ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲೋ ಸತ್ತಿದ್ದೀರಾ? ರೆಡಿ ಸರ್. ಸುದೀಪ್ ಸರ್, ನೀವ್ ಈ ಕಡೆಯಿಂದ ಬರ್ತಿರ್ತೀರಾ. ರಚಿತಾ ಮೇಡಮ್, ನೀವ್ ಈ ಕಡೆಯಿಂದ ಬರ್ತಿರ್ತೀರಾ. ಇನ್ನೇನಿಬ್ರು ಹಗ್ ಮಾಡ್ಕೋಬೇಕು ಅನ್ನೋ ಅಷ್ಟ್ರಲ್ಲಿ ಮಧ್ಯದಲ್ಲಿ ನಿಮ್ಮ ಅಪ್ಪ ಹಿಡ್ಕೊಂಡ್ ಬಂದ್ಬಿಡ್ತಾನೆ. ರೆಡಿ ರೆಡಿ
ಸರ್ ಏನ್ ಹಿಡ್ಕೊಂಡ್ ಬರ್ತಾರ ಸರ್?
ಏ ಗನ್ ಹಿಡ್ಕೊಂಡ್ ಬರ್ತಾನಯ್ಯ. Ready, roll roll position ready.
Sir ನಮ್ ನಮ್ ತಮ್ಮನ್ ನೋಡ್ರಿ ಏನ್ರಿ?
ಹೇಳಯ್ಯ. ಏ ನಿನ್ ತಮ್ಮ ಏನ್ ಕಿಚ್ಚ ಸುದೀಪ?
ಅಲ್ರಿ, ಹುಲ್ಗೆಪ್ಪ.
ಏ ಬುಲ್ಗೆಪ್ಪನೋ ಹಲಿಗಪ್ಪನೋ ಹೆಸರು ಹೇಳಿದ ತಕ್ಷಣನೇ ಗೊತ್ತಾಗೋದಕ್ಕೆ ಅವನೇನ್ ಸೂಪರ್ ಸ್ಟಾರ ಇಲ್ಲ ರಾಜಕಾರಣಿನ? ಫೀಲ್ಡ್ ಕ್ಲಿಯರ್ ಮಾಡಯ್ಯ. Ready, roll roll position.
Sir, ನನ್ನ ತಮ್ಮನ್ ಎಲ್ಲಾರು ನೋಡ್ರಿ ಏನ್ರಿ?
ಏ ನೋಡಿಲ್ಲ ಅಯ್ಯ, ನಿನ್ ತಮ್ಮಂದ ಏನಾದ್ರೂ ಪೋರ್ಟ್ಫೋಲಿಯೋ ಇದೆಯಾ?
ಅಂದ್ರ ರೀ
ಫೋಟೋನಯ್ಯ, ಫೋಟೋ ಫೋಟೋ ಕಾಪಿ ಏನಾದ್ರೂ ಇದೆಯಾ? ಛಾಯಾಚಿತ್ರ. ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲಿ ಸತ್ತಿದಾನ ಬರ ಕೇಳಿ ತೋರಿಸಾಯಿ.
ಸರ್ ಸರ್ ಫೋಟೋ ಐತ್ರಿ, ಫೋಟೋ ಐತಿ, Photo photo sir photo photo ಐತ್ರಿ, ಫೋಟೋ.
Ready, roll roll roll.
ಹಾ
Hero ಆಗೋ ಲಕ್ಷಣ ಇದೆ.
ಹಾ
ಇವನೇನಾದ್ರೂ ಜೂನಿಯರ್ ಆರ್ಟಿಸ್ಟಾ?
ಹಂಗಂದ್ರಿ
ಏ ಹೀರೋ ಹೀರೋಯಿನ್ ಡುಯೆಟ್ ಆಡ್ಬೇಕಾದ್ರೆ ಹಿಂದೆಗಡೆ ಓಡಾಡ್ತಿರ್ತಾರಲ್ಲ ಅವನಯ್ಯ.
ಸರ್, ನಾ ಹೇಳಿದ್ರ ಅವ ನಮ್ಮ ಹೊಲದ ಹಿಂದ ಓಡಾಡಂಗಿಲ್ರಿ, ಇನ್ ಇವ್ರ ಹಿಂದೆ ಯಾಕ್ರಿ ಓಡಾಡ್ತಾನೆ
ಫೋಟೋ ಹಿಡ್ಕೊಂಡ್ ಸಾಯಿ, ನನ್ ಶೂಟಿಂಗ್ ಮಾಡ್ಬೇಕು. ರೆಡಿ ರೋಲ್. ನೋಡಿಲ್ಲ, ಹೋಗಪ್ಪ ಹೋಗಪ್ಪ. Ready
sir?
ready cameraman ready
sir ಏನ್ ಕೇಳ್ತಾ ಇದ್ದೀರಾ ಅವ್ರನ್ನ?
ಸರ್, ನಮ್ ತಮ್ಮನ ಎಲ್ಲಾರು ನೋಡ್ಯಾರ ಅನ್ನೋದ್ ಕೇಳತ್ತನ್ರಿ.
ಏ ಅವರು ಪಿಕ್ಚರಿಂದ ಹುಚ್ಚಿಡ್ದು ಬಿಟ್ಟದ್ರಿ, ಡೈರೆಕ್ಟರ್ ಆಗ್ಬೇಕಂತೇಳಿ ಹುಚ್ಚಿಡ್ದಿದೆ. ಅವ್ರು ಏನ್ ಹೇಳಂಗಿಲ್ಲ, ಹೋಗ್ರಿ ಸುಮ್ಮನೆಗೆ.
ಹಾ
ready ready. ಆ ಹುಚ್ಚನ ಫೀಲ್ಡ್ ಇಂದ ಕ್ಲಿಯರ್ ಮಾಡಿ. ಯಾವ ಅಸಿಸ್ಟೆಂಟ್ ಡೈರೆಕ್ಟರ್ ಇಂದ ಬರ್ತೀರಾ? ರಚಿತಾ ಮೇಡಮ್ ನೀವ್ ಈ ಕಡೆಯಿಂದ ಬರ್ತೀರಾ? ನೀವಿಬ್ರು ಸೇರ್ಬೇಕನ್ನೋಷ್ಟ್ರಲ್ಲಿ ಮಧ್ಯದಲ್ಲಿ ಅಪ್ಪ ಬಂದ್ಬಿಡ್ತಾರೆ.
ಅಣ್ಣಾರ, ನಮ್ ತಮ್ಮನ್ ನೋಡ್ರಿ ಏನ್ರಿ?
ಹಾಂ ರೀ. ನಿಮ್ಮ ತಮ್ಮ ಯಾರು ರೀ?
ಇವನ ರೀ.
ಗಿರಾಕಿ ಹಳ್ಳಿ ಗುಗ್ಗಿರ್ಬೇಕು. ಹೊಲ ಮಾರಿ ಬ್ಯಾಗ್ ತುಂಬ ರೊಕ್ಕ ತಂದಾನ. ಇವತ್ತು ನನ್ನ ರಸೀಪ್ ತಿರುಗ್ ನೋಡ.
ಇವ್ರ ನಮ್ಮ ಅಣ್ಣ, ನಮ್ಮ ಬಾಸ. ಇವ್ರನ್ನ ಯಾರು ನೋಡಿಲ್ಲ ಹೇಳ್ರಿ? ಇಡೀ ಊರಾಗ ಗೊತ್ತಿವ್ರ. ಇವ್ರು ನಮ್ಮ ಮನ್ಯಾಗ ಇರುದ.
ಹೌದ್ರಿ?
ನಿಮ್ಗೇನಾಗ್ಬೇಕ್ರಿ ಇವ್ರು?
ಇವ ನನ್ನ ತಮ್ಮ ರೀ, ಫೋನ್ ಕೊಡ್ಸ್ಲಾರ್ದಕ್ಕ ಮನಿ ಬಿಟ್ಟು ಓಡಿ ಬಂದಾನ್ರಿ. ನಿಮ್ ಕೈ ಮುಗಿತೀನ್ರಿ, ಅವ ಇದ್ದಲ್ಲಿ ಕರ್ಕೊಂಡು ಹೋಗ್ರಿ.
ಏ ಅದಕ್ಕೇನಂತ ಬರ್ರಿ, ನಾ ಕರ್ಕೊಂಡ್ ಹೋಕ್ಕ ನಿಮ್ಮನ್ನ.
ಅಯ್ಯೋ, ಬಾಡಿಗೆ ಎಷ್ಟಾದ್ರೂ ಕೊಡ್ತೇನ್ರಿ, ಚಿಂತಿಲ್ರಿ. ನೀವು ನಾನು ಅವ ಇದ್ದಲ್ಲಿ ಕರ್ಕೊಂಡು ಹೋಗ್ರಿ ಸಾಕ.
ಓ ನಮ್ ಬಾಸ್ ಅನ್ನಾರ ನೀವು, ನಿಮ್ ಕಡೆ ಬಾಡಿಗೆ ತಗೋದ.
ಹಾ
ಏ ಹತ್ರಿ ಪ್ರಿಯ ಕರ್ಕೊಂಡ್ ಹೋಕ್ಕನಿ.
ಹಂಗಂತೀರಿ?
ಹಾ ರೀ ಹತ್ರಿ
ಅಯ್ಯೋ ಚಲೋ ಆತ್ರಿ.
ಹತ್ರಿ, ಒಳಗ್ ಬ್ಯಾಗ್ ಇಡ್ರಿ.
ಸರ್ ಏನ್ ಕೊಡ್ರಿ?
ಏನೈತ್ರಿ ತಿನ್ನಾಕ?
ಬಿಸಿ ಉಪ್ಪಿಟ್ಟು, ಸಿರಾ, ಪಲಾವ್, ಇಡ್ಲಿ, ವಡ, ಮಸಾಲೆ ದೋಸೆ, ಖಾಲಿ ದೋಸೆ, ಸೆಟ್ ದೋಸೆ, ಉತ್ತಪ್ಪ, ಬನ್ ಮಿರ್ಚಿ, ಗಿರ್ಮಿಟ್ ಏನ್ ಕೊಡ್ರಿ?
ನಂಗೆ ಸಿಂಗಲ್ ವಡ ಕೊಡ್ರಿ, ನನ್ನ ಹೆಂಡತಿ ಒಂದು ಮಸಾಲೆ ದೋಸೆ ಕೊಡ್ರಿ, ಸ್ವಲ್ಪ ಜಲ್ದಿ ಕೊಡ್ರಿ,
ಹಾ ಆಯ್ತ್ರಿ, ಎರಡ ನಿಮಿಷ ಕೊಟ್ಟ ಬಿಡ್ತೇನೆ. ಒಂದ್ ಮಸಾಲೆ ಮಸಾಲೆ ಒಂದು.
ಶೆಟ್ರೆ, ಇವತ್ತು ರೊಕ್ಕಿಲ್ಲ, ನಾಳೆ ಕೊಡ್ತೇನೆ.
ನೀವು ವಡಾ ತಿಂತೀರಿ ಸರ, ದೋಸೆ ಕೊಡ್ತೇನೆ. ಹಾ
ಸ್ವಲ್ಪ ಜಲ್ದಿ ಕೊಡ್ರಿ.
ಸುಮ್ನೆ ರೊಕ್ಕ ಕೊಟ್ಟೋಗ.
ರೊಕ್ಕಿಲ್ಲ
ಕುಡಿಯಕ್ ರೊಕ್ಕ ಇರ್ತವ ನಿಮ್ಗ, ಬಿಲ್ ಕೊಡಕ್ ರೊಕ್ಕ ಇರಲ್ಲನ? ಸುಮ್ನೆ ರೊಕ್ಕ ಕೊಟ್ಟೋಗ.
ಈಗ ಎಷ್ಟೈತಿ ಉಳ್ದಿದ್ ನಾಳೆ ಕೊಡ್ತೇನೆ. ರೊಕ್ಕಿಲ್ಲ ನಮ್ಗೆ.
ಈಗ ಮರ್ಯಾದಿಂದ ರೊಕ್ಕ ಕೊಡ್ತೀಯ ಇಲ್ಲ ಅಂಗಿ ಪ್ಯಾಂಟ್ ಬಿಚ್ಚ ಕಳಿಸ್ಲಾ?
ಸಾವ್ಕಾರ, ಅಂಗಿ ಪ್ಯಾಂಟು ತಗೊಂಡು ನೆಲ ಒರೆಸ್ತೀರ್ನ? ಕಿಶೆದಾಗ ನೋಡ್ರಲ್ಲ, ಆಂಡ್ರಾಯ್ಡ್ ಮೊಬೈಲ್ ಐತಿ. ಏಯ್ ನಡಿ, ಬಿಲ್ ಕೊಟ್ಟ ಮೊಬೈಲ್ ಕೊಡ್ತೇನೆ ನಡಿ.
ಹೋಗ.
ಏ ಏ ಮರ್ಯಾದಿಂದ ಮೊಬೈಲ್ ಕೊಡ.
ಮೊದಲ ಬಿಲ್ ಕೊಡು, ಆಮೇಲೆ ಫೋನ್ ಕೊಡ್ತೇನೆ.
ಏ ತೊಂಬತ್ತು ರೂಪಾಯಿ ಸಂಬಂಧ ಇಪ್ಪತ್ ಸಾವಿರ ರೂಪಾಯಿ ಮೊಬೈಲ್ ಇಟ್ಕೊಂತಿ. ಏಯ್ ಇಲ್ಲೋಡ, ಬರ್ತೇನೆ ಹೊಳ್ಳಿಗೆ, ಬಂದ್ ನೋಡ್ಕೊಂಡ ನಿನ್ನ.
ಹೋಗ ಏ ರಾಜಾಹುಲಿ, ಹ ಮೊದಲ ರೊಕ್ಕ ತಗೊಂಡ್ ಬಂದ ಬಿಲ್ ಕೊಡು, ಆಮೇಲೆ ಕೊಡ್ತೇನೆ ಫೋನ್. ಸಾವ್ಕಾರ, ಅವ ಬಿಲ್ ಕೊಡು ಮಟ್ಟ ಈ ಫೋನ್ ನನ್ನ ಅಂತಲೇ ಇರ್ಲಿ. ಒಂದ್ ವೇಳೆ ಅವ ಬಿಲ್ ಕೊಟ್ಟಿಲ್ಲ ಅಂದ್ರೂ ನನ್ನ ಪೇಮೆಂಟ್ನಾಗ ಅವ್ನ್ ಬಿಲ್ ಕೊಡ್ಕೋರಿ, ಈ ಫೋನ್ ನನಗ ಇರ್ಲಿ.
ಆಯ್ತು ಹೋಗಲ್ಲ, ಹೋಗಾಯ್ತು.
ಸರ, ಅಲ್ಲಿ ಐತ್ ನೋಡ್ರಿ ನಿಮ್ ತಮ್ಮಾರ್ ಮನಿ, ಅಂದ್ರ ನಮ್ ಬಾಸ್ ಬಂಗ್ಲೆ.
ಹಾ, ಇದ್ರಿ?
ಹಾ ರೀ, ಇದರಿ.
ಯಪ್ಪ ಯಪ್ಪ ಯಪ್ಪ, thanks ರೀ ಅಣ್ಣಾರ. ಹಾ,
ಕೊಡ್ರಿ ಬ್ಯಾಗ, ನೀವು ನಮ್ ಬಾಸ್ ಅನ್ನಾರದಿರಿ. ನಾ ಬ್ಯಾಗ್ ಮನಿ ಮಠ ತರ್ತಾನ, ನೀವ್ ಮುಂದ್ ನಡ್ರಿ.
ಏ ಇದೇನ್ ವಜ್ಜಿಲ್ ಬಿಡ್ರಿ, ನಾ ತಗೊಂಡ್ ಹೋಗ್ಕನ.
ಏ ಇಲ್ರಿ, ನಾ ತಗೊಂಬರ್ತೇನ್ರಿ. ನಮ್ ಬಾಸ್ ಅನ್ನಾರದಿರಿ ನೀವು, ನಾ ತಗೊಂಬರ್ತೇನೆ ನಡ್ರಿ.
ಇಲ್ಲ ನಾ ತಗೋತೀನಿ ಬಿಡ್ರಿ.
ನೀವು ಮುಂದ್ ನಡ್ರಿ, ನೀವ್ ಮುಂದ್ ನಡ್ರಿ ಸರ, ನಾ ಬರ್ತೇನೆ ನಡ್ರಿ.
ಹಂಗಂದ್ರಿ?
ಹಾ ರೀ, ನೀವು ಮುಂದ್ ನಡ್ರಿ, ನಾ ತಗೊಂಬರ್ತೇನೆ ಬ್ಯಾಗ್.
ಹೇ ಅಯ್ಯೇ, ಇವೇನ್ ಬ್ಯಾಗ್ ತಗೊಂಡ ಹೋಗ್ಬಿಟ್ಟ? ಯಪ್ಪ, ಹೋದ್ರ ಹೋಗಲ್ಲಾಕ ನನ್ನ ತಮ್ಮನ ಮನಿ ಸಿಕ್ತಲ್ಲ. ಇನ್ನೊಂದ್ ತಮ್ಮನ ಫೋಟೋ ಇನ್ ಯಾರ ಕಸ್ಕೊಂಡಾರ, ಒಳಗಿಟ್ಕೊಳ್ಳು. ಹುಲ್ಗೆಪ್ಪ, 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 ಹುಲ್ಗ್ಯಾ, ಅವರ ಅವರ ಏನಾಗ್ತದ್ರಿ? ಅವರ ಯಾರಿದ್ರಿ? ಏನಾಗ್ತದ್ರಿ? ಅವರ ಯಾರಿದ್ರಿ? ಅಕ್ಕರ, ಅಣ್ಣಾರ, ಯಾರಿದಿರಿ? ಏನತ್ರಿ ಅವರ? Hello, ambulance.
ಸರ್
ಪೇಷಂಟಿಗೆ ನೀವೇನಾಗಬೇಕು?
ಸರ್ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ರಿ. ನಾ ಅಚಾನಕ್ ಆಗ ಅವ್ರ ಮನೆಗೆ ಹೋದ್ರಿ. ಆದಾಗ ಅವರು ಎದೆ ಹಿಡ್ಕೊಂಡು ವಿಲ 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 ಅಂತ ಒದ್ದಾಡತ್ತಿದ್ರಿ. ನಂಗೆ ಗಾಬರಿ ಆತ್ರಿ, ಏನ್ ಮಾಡ್ಬೇಕಂತ ಗೊತ್ತಾಗ್ಲಾರ್ದೆ ಆಂಬುಲೆನ್ಸ್ ಹಿಡ್ಕೊಂಡು ಇಲ್ಲಿಗೆ ಬನ್ರಿ.
ನೋಡ್ರಿ, ಅವರಿಗೆ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆಗೈತೆ, ಸಿವಿಯರ್ ಪ್ರಾಬ್ಲಮ್. ಅದಕ್ಕೆ ಅವ್ರ ಸಂಬಂಧಿಕರು ಯಾರು ಇದ್ರೆ ಕರೆಸಿಬಿಡ್ರಿ.
ಸರಿ ಸರ್.
ನಿನ್ನಿಂದ ಭಾಳ ಭಾಳ ಉಪಕಾರ ಆತಪ್ಪ. ನೀನಾರ ಒಂದ್ ವೇಳೆ ಅಲ್ಲಿಗೆ ಬರ್ದಿದ್ರ ನನ್ ಪ್ರಾಣ ಪಕ್ಷಿ ಹಾರಿ ಹೋಗ್ತಿತ್ತು.
ಏ ಹಂಗ್ಯಾಕಂತೀರಿ ಅಮ್ಮವ್ರ? ಈಗ ಆರಾಮದಿರಲ್ಲ, ಅದ್ ಸಾಕ್ ಬಿಡ್ರಿ, ಖುಷಿ ಪಡ್ರಿ ಅದಕ್ಕೆ. ಅಮ್ಮಾರ, ಈ ಊರಾಗ ನಿಮ್ ಸಂಬಂಧಿಕರು ಯಾರು ಅದಾರೇನ್ರಿ? ಯಾಕಂದ್ರ ಡಾಕ್ಟ್ರು ನಿಮ್ ಸಂಬಂಧಿಕರು ಯಾರು ಇದ್ರ ಕರ್ಸತ್ ಹೇಳ್ಯಾರ್ರಿ.
ಈ ಊರಾಗ ಯಾರು ಇಲ್ಲಪ್ಪ. ನನ್ ಮಗ ನನ್ ಮಗ ಬೆಂಗಳೂರಾಗ ಕೆಲಸ ಮಾಡ್ತಾನ. ಅವನಿಗೆ ಫೋನ್ ಹಚ್ಚಿ ಬಾ ಅಂತ ಹೇಳ್ತೀನಿ. ಇದು ಒಂದಿಟ್ಟು ಫೋನ್ ಹಚ್ಕೊಡು. ಹಲೋ.
ಒಂದ್ ಪ್ಲೇಟ್ ಇಡ್ಲಿ, ಎರಡ್ ಹಾಫ್ ಚಾ.
ಏನ್ ಕೊಡ್ಲಿ ಮೇಡಮ್?
ಸರ್, ತಿನ್ನಕ್ ಲೈಟ್ ಆಗಿ ಏನೈತೆ?
ನಾನೇ ಲೈಟ್ ಆಗಿದ್ದೀನಿ, ನನ್ನ ತಗೊಂಡ್ಬಿಡ್ರಿ.
ಏನಂದ್ರಿ?